ಶೌಕತ್ ಕಾತರ್ಕಿ ಹಾಗೂ ಯಾಸೀನ್ ಸಾಬ್ ಬೋದ್ಲೆ ಖಾನ್ ಇವರ ಸಾರಥ್ಯದಲ್ಲಿ KARUNADA GHARJANE NEWS.
ಸರ್ಕಾರ ಜಪ ಮಾಡ್ತೇವೆ, ಜಪ ಮಾಡ್ತೇವೆ.
ದೇಶದೊಳಗೆ ನಾವು ಅಣ್ತಮ್ಮರಂಗ ಇದೀವಪ್ಪ, ಅದನ್ನು ಹೊಡಿಬೇಡ, ಬೆಂಕಿ ಹಚ್ಚಬೇಡ. ಅಲ್ಪಸಂಖ್ಯಾತರು ಬೇರೆ ಅಲ್ಲ, ದಲಿತರು ಬೇರೆ ಅಲ್ಲ, ಹಿಂದುಳಿದ ವರ್ಗದವರು ಬೇರೆ ಅಲ್ಲ. ಈ ದೇಶದಿಂದ ಗಡಿಪಾರು ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಮತ್ತೊಮ್ಮೆ ಅಂಬೇಡ್ಕರ್ ಸಾಹೇಬ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಬಹಳ ಎಚ್ಚರಿಕೆಯಿಂದ ಮಾತಾಡ್ಬೇಕು. ನಿನ್ನ ಕ್ಷಮಿಸ್ತೀವಿ, ಆದ್ರೆ ಅಂಬೇಡ್ಕರ್ ಸಾಹೇಬ್ರ ಮುಂದೆವರೆಗೂ ನೀನು ಕ್ಷಮೆಗೆ ಅರ್ಹನಲ್ಲ. ಕೇವಲ ಗುಜರಾತ್ನಿಂದ ನಿನ್ನನ್ನ ಗಡಿಪಾರು ಮಾಡಿಲ್ಲ, ಇಡೀ ದೇಶದಿಂದಲೇ ಭಾರತದಿಂದ ಗಡಿಪಾರು ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಎಚ್ಚರಿಕೆಯನ್ನ ಹೇಳ್ತಾ ಇದ್ದೀರಿ. ಮೋದಿ ಅವರು ತಕ್ಷಣಕ್ಕೆ ಆ ಅಮಿತ್ ಶಾ ಅವರ ರಾಜೀನಾಮೆಯನ್ನ ಪಡ್ಕೊಳ್ಬೇಕು. ಇಲ್ಲದೆ ಹೋತು ಅಂತಂದ್ರೆ ಇದು ಮೋದಿ ಅವರು. ಹಂಗಾಗಿ ಕೋಮುವಾದಿ ಸಂಘಟನೆಗಳ ಮಾತು ಇದನ್ನ ಬಹಿರಂಗವಾಗಿ ನಾವೆಲ್ಲರೂ ಕೂಡ ಎದುರಿಸ್ತೇ ಹೋದ್ರೆ ಮುಂದಿನ ದಿನಮಾನ ನಮ್ಮ ಮನೆಗೆ ಬರ್ತಾರ ಅವ್ರು, ನಮ್ಮ ಮನೆಗೆ ಬರ್ತಾರ ಅವ್ರು. ನಮ್ಮ ಮನೆಗೆ ಬಂದು ನಮ್ಮನ್ನ ಪ್ರಶ್ನೆ ಮಾಡ್ತಾರೆ. ಹಂಗಾಗಿ ಮೋದಿ ಸಾಹೇಬ್ರ, ನೀವು 2018ರೊಳಗೆ ವಿಧಾನಸೌಧ ಹೋಗೋದ್ರೊಳಗ ಸಂವಿಧಾನಕ್ಕೆ ನಮಸ್ಕಾರ ಮಾಡಿದ್ರಿ. ಯಾವ ಪುರುಷಾರ್ಥಕ್ಕೆ ಮಾಡಿದ್ರಿ ನೀವು? ನಿಮ್ಮ ಸಂಸತ್ತಿನ ಕೆಲವೇ ಕೆಲವು ಮೀಟರ್ ದೂರದೊಳಗೆ ಸಂವಿಧಾನವನ್ನು ಹಾಡಗಲೇ ಸುಟ್ಟರು. ಅವ್ರನ್ನ ನೀವೇನು ಮಾಡಕ್ಕಾಗ್ಲಿಲ್ಲ. ಇವತ್ತು ಅಮಿತ್ ಶಾ ಸದನದೊಳಗನೆ ಹೇಳ್ತಾ ಇದ್ದಾನ, ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಅನಬಾಡ್ರಿ ಅಂತೇಳಿ. ನಿಮಗೆ ನಾಚಿಕೆ ಮಾನ ಮರ್ಯಾದೆ ಏನಾದ್ರು ಇದ್ರೆ ಅಮಿತ್ ಶಾ ಅವ್ರನ್ನ ಕೂಡಲೇ ರಾಜೀನಾಮೆಯನ್ನು ಪಡ್ಕೊಳ್ಳಿ. ಇಲ್ಲದೆ ಹೋತಂತಂದ್ರೆ ಇಡೀ ದೇಶದ ಕ್ಷಮೆಯನ್ನ ಪ್ರಧಾನಮಂತ್ರಿ ಮೋದಿ ಅವರು ಕೇಳಬೇಕು ಅನ್ನೋದನ್ನ ನಾನು ಒತ್ತಾಯ ಮಾಡ್ತೇನೆ. ಹಾಗಾಗಿ ಇವತ್ತು ನಾವೇನು ಎಲ್ಲರೂ ಸೇರಿ ಹೋರಾಟವನ್ನು ಮಾಡಿದ್ದೀವಿ, ಈ ಹೋರಾಟವನ್ನು ಯಶಸ್ವಿಗೊಳಿಸಿದ್ದೀವಿ. ತಾವೆಲ್ಲರೂ ಕೂಡ ಅತಿ ಶಾಂತ ರೀತಿಯಾಗಿ ಹೋರಾಟ ಮಾಡಿದ್ರಿ. ಗಾಂಧಿ ಸರ್ಕಲ್ನಲ್ಲಿ ಬಹಿರಂಗ ಸಭೆ ಇದೆ. ನಮ್ಮೆಲ್ಲ ಒಕ್ಕೂಟದ ಅಧ್ಯಕ್ಷರು, ಎಲ್ಲ ಅಂಗಡಿ ಮಾಲೀಕರು, ಎಲ್ಲ ವ್ಯಾಪಾರಸ್ಥರು ಎಲ್ಲರೂ ಸಹಿತ ಬೆಂಬಲ ಕೊಟ್ಟಿದ್ದಾರೆ. ತಾವು ಅವರೆಲ್ಲರೂ ಕೂಡ ಆ ಗಾಂಧಿ ಸರ್ಕಲ್ ಬರ್ತಾರೆ. ತಾವೆಲ್ಲರೂ ಕೂಡ ಗಾಂಧಿ ಸರ್ಕಲ್ ಸೇರೋಣ. ಅಲ್ಲಿ ಅನೇಕ ಚಿಂತಕರು, ಸ್ವಾಮೀಜಿಗಳು, ಮೌಲಾನಗಳು, ಅವ್ರ ಚಿಂತನೆಗಳನ್ನ ನಾವು ಕೇಳಬೇಕು. ಅವ್ರ ಚಿಂತನೆಗಳನ್ನ ಕೇಳದೆ ನಾವು ಹೋದ್ರೆ ಏನೋ ಒಂದು ಕಳ್ಕೊಂಡಾಗ. ಇವತ್ತು ನಾವು ಉತ್ಸಾಹದಿಂದ ಹೋರಾಟ ಮಾಡಿದ್ರಿ, ಆದ್ರೆ ಅದನ್ನ ಮುಂದುವರ್ಸಬೇಕು ಹೆಂಗ ಅನ್ನೋದನ್ನ ಆ ವಿಚಾರವಂತರು ಹೇಳ್ತಾರೆ. ಆ ಮಾತುಗಳನ್ನ ನಾವು ಕೇಳೋದ್ರ ಜೊತೆಗೆ ಈ ಹೋರಾಟವನ್ನ ಮುನ್ನಡೆಸೋಣ. ನಾವು ಮತ್ತೆ ಗಾಂಧಿ ಸರ್ಕಲ್ ಹೋಗೋಣ.
ಒಂದಾಗದ ಹೊರತು ಇಂಥ ಜಾತಿವಾದಿಗಳನ್ನ ಪುರೋಹಿತವರಿಂದ ಬಂದಿರತಕ್ಕಂತ ಕೋಮುವಾದಿಗಳ ಮಟ್ಟ ಹಾಕಕ್ಕಾಗಲ್ಲ. ತಾವೆಲ್ಲ ನೋಡಿದಿರಿ ಎಷ್ಟು ಧೈರ್ಯ ರೀ. ಒಂದು ಇತಿಹಾಸ ತಾವು ನೆನಪಿಸ್ಕೊಡ್ರಿ. ಸುಮಾರು 2014ರಲ್ಲಿ 2019ರಲ್ಲಿ ಏನಾಯ್ತು ಅಂತ ಸನ್ಮಾನ್ಯ ಮೋದಿಜಿ ಅವರಿಗೆ ಹಣಿ ಇಟ್ಟು ನಮಸ್ಕಾರ ಮಾಡಿ ಒಳಗಡೆ ಹೋದ್ರು. ಮುಂದೇನಾಯ್ತು? 5 ವರ್ಷದಲ್ಲಿ ಇಡೀ ಪಾರ್ಲಿಮೆಂಟ್ ಬದಲು ಮಾಡಿದ್ರು, ಹೊಸ್ದಾಗ್ ಕಟ್ಟಿದ್ರು, ಹೊಸ್ದಾಗ್ ಕಟ್ಟಿದ್ರು. ಮೊನ್ನೆ 2023ಕ್ಕ, ಮೊನ್ನೆ 2023ಕ್ಕ ನೆನ್ಪಿಟ್ಕೋರಿ, ಲೋಕಸಭಾ ಚುನಾವಣೆ ಗೆದ್ದ ಮೇಲೆ ಇನ್ನು ಬಹುಮತ ಬಂದಿಲ್ಲ ಅವರಿಗೆ. ಗೆದ್ದ ಮೇಲೆ ಏನ್ ಮಾಡಿದ್ರು ಗೊತ್ತಾ? ಸಂವಿಧಾನವನ್ನ ತನ್ನ ಹಣೆಗೆ ಇಟ್ಕೊಂಡು, ತನ್ನ ಹಣೆಗೆ ಇಟ್ಕೊಂಡು ಆತ ನಮಸ್ಕರಿಸಿದ. ಬಹುಶಃ ಅವರ ಪ್ಲಾನ್ ಏನೈತಂದ್ರೆ, ಅವರ ದೂರದೃಷ್ಟಿ ಏನೈತಂದ್ರೆ, ಯಾವ ರೀತಿ ಪಾರ್ಲಿಮೆಂಟ್ಗೆ ಹೊಸ್ತಲಿ ನಮಸ್ಕಾರ ಮಾಡಿ ಹೋಗಿ ಅದನ್ನ ಬದಲು ಮಾಡಿದ್ರು, ಮುಂದೊಂದ್ ದಿವಸ ಇನ್ನ ಕೆಲವೇ ದಿನಗಳಲ್ಲಿ ಬಹುಶಃ ಸಂವಿಧಾನವನ್ನು ಕೂಡ ಬದಲು ಮಾಡುವಂತ ಹುನ್ನಾರ ಇದನ್ನೆಲ್ಲ ನಾವು.
बड़ा गृह मंत्री है, तड़ी पार था, लेकिन उसके तड़ी पार होने के बावजूद भी बाबा साहब अंबेडकर के।
ಮಿಸ್ಟರ್ ನರೇಂದ್ರ ಮೋದಿ ಹೇಳಿದ್ದೇನು ಮಾಡಿದ್ದೇನು? ಹಲೋ ಮಿಸ್ಟರ್ ನರೇಂದ್ರ ಮೋದಿ, ಹೇಳಿದ್ದೇನು ಮಾಡಿದ್ದೆ. ಸಂವಿಧಾನಕ್ಕೆ ಹಣಿ ಕೊಟ್ಟು ನಮಸ್ಕಾರ ಮಾಡಿ ಬಾಬಾ ಸಾಹೇಬ್ರ ಬಗ್ಗೆ ಯಾರಾದ್ರೂ ಮಾತಾಡಿದ್ರೆ ಅವ್ರ ಬಗ್ಗೆ ನಾವು ಸಹಿಸ್ಕೊಳ್ಳಲ್ಲ. ಬಾಬಾ ಸಾಹೇಬರ ನಮ್ಮ ಅಸ್ಮಿತೆ, ಬಾಬಾ ಸಾಹೇಬರ್ ಇದ್ರಂತೆ ನಾನಿದ್ದೀನಿ, ಇಲ್ಲ ಅಂದ್ರೆ ನಾನಿಲ್ಲ ಅಂತ ಹೇಳುವ ನರೇಂದ್ರ ಮೋದಿ ಅವರು ಅಮಿತ್ ಶಾ ಹೇಳುವ ಮಾತಿಗೆ ಸಮರ್ಥಿಸಿಕೊಳ್ತಾರೆ. ಇದು ಯಾವ ಲೆಕ್ಕ? ಅಮಿತ್ ಶಾ ದೇವ್ರ ಹೆಸರು ತಗೊಂಡ್ರೆ ಸ್ವರ್ಗಕ್ಕೆ ಹೋಗ್ತೀನಿ. ಅರೆ ಬಾಪ್ರೆ, ನೀನ್ ಯಾಕಪ್ಪ ಇಲ್ಲಿ ಬಂದಿ? ದೇವ್ರ ಹೆಸರು ತಗೊಂಡ್ ನೀನ್ ಅಲ್ಲಿರ್ಬೇಕಾಗಿತ್ತಲ್ಲ ಮನ್ಯಾಗ. ಸಂಸತ್ತೊಳಗ್ ಕೂಡೋದೇನು ಅವಶ್ಯಕತೆ ಇತ್ತು? ಅದು ಸಂವಿಧಾನ ಕೊಟ್ಟಂತಹ ಅಧಿಕಾರವನ್ನ ಉಪಯೋಗಿಸ್ಕೊಂಡು ಸಂಸತ್ತೊಳಗ್ ಕೂತು ಬಾಬಾ ಸಾಹೇಬ್ರ ಹೆಸರು ತಗೊಂಡ್ರೆ ಫಾಯ್ದಾ ಇಲ್ಲ. ಬಾಬಾ ಸಾಹೇಬ್ರ ಅನ್ನೋದು ಹೆಸರು ಒಂದು ವ್ಯಸನ. ಅರೆ ನಿನಗೆ ದೊಡ್ಡ ವ್ಯಸನ ಹತ್ಯದ, ಜಾತಿ ಎಂಬ ವ್ಯಸನ ಇದೆ ನಿನಗೆ, ಧರ್ಮ ಎಂಬ ವ್ಯಸನ ಇದೆ ನಿನಗೆ, ಮಹಿಳೆಯರೆಂಬ ವ್ಯಸನ ಇದೆ ನಿನಗೆ. ನಿಜವಾದ ವ್ಯಸನಿ ನೀನು, ನಾವಲ್ಲ. ಹೌದು, ನಾವು ಬಾಬಾ ಸಾಹೇಬ್ರ ಹೆಸರು ತಗೋತೀವಿ, ಯಾಕಂದ್ರೆ ನಮ್ಗೆ ದಿನನಿತ್ಯ ಎದ್ರೆ ನಮ್ಗೆ ಬಾಬಾ ಸಾಹೇಬ್ರು ಮಾತ್ರ ಕಾಣ್ತಾರೆ. ಯಾಕಂದ್ರೆ ಈ ಬದುಕಿರೋದೇ ಬಾಬಾ ಸಾಹೇಬ್ರಿಗೋಸ್ಕರ.
ಬೆಳಗಿನಿಂದ 6 ಗಂಟೆ ಇಂದ ಪ್ರಾರಂಭ ಮಾಡಿ ಆ ಬಂದನ್ನು ಯಶಸ್ವಿ ಮಾಡಿದ್ದಾರೆ. ಅದಕ್ಕೆ ನಮ್ಮ ಗದಗ ನಗರದ ಎಲ್ಲ ವ್ಯಾಪಾರಸ್ಥರು ಅವ್ರಿಗೆ ನಾವು ಪೂರ್ವವಾಗಿ ಕೇಳಿಕೊಂಡಾಗ ಅವರು ಕೂಡ ಎಲ್ಲರೂ ನಮಗೆ ಸಹಕಾರ ನೀಡಿದ್ದಾರೆ. ಅವರ ಸಹಕಾರದಿಂದ ಇವತ್ತು ಈ ಬಂದ್ ಯಶಸ್ವಿ ಆಗಿದೆ ಅನ್ನೋ ಮಾತು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ವಿಶೇಷವಾಗಿ ನಮ್ಮೆಲ್ಲ ಸಂಘಟನೆಗಳು ಮತ್ತು ನಾವು ಇವತ್ತು ಏನು ಇವತ್ತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಇವ್ರು ಅಮಿತ್ ಶಾ ಅವ್ರು ಮಾತಾಡ್ತಾರೆ, ಏನು ಇನ್ನೊಂದು ಅಂಬೇಡ್ಕರ್ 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 ಅಂತೇಳಿ ಅನ್ನೋಕ್ಕಿಂತ ಬದಲಿ ಅದನ್ನ ಬೇರೆ ಯಾವ್ದಾರ ದೇವರ ಹೆಸರನ್ನು ಜಪ ಮಾಡಿದ್ರೆ ಸ್ವರ್ಗದಾಗಿರ್ತಿದ್ವಿ. ನಾವು 75 ವರ್ಷ ಕ್ಕಿಂತ ಪೂರ್ವದಲ್ಲಿ ಏನು ಬ್ರಿಟಿಷರ ಕಪಿ ಮುಷ್ಟಿಯಲ್ಲಿ ನರಕ ಯಾತ್ರೆಕ್ಕಿಂತ ಜಾಸ್ತಿ ಅನುಭವಿಸಿದ್ವಿ. ಆದ್ರೆ ಈಗ ನಮ್ಗೆ ಸ್ವಾತಂತ್ರ್ಯ ಸಿಕ್ಕ ಮೇಲೆ, ಇಂಥ ಒಂದು ಪವಿತ್ರ ಸಂವಿಧಾನ ನಮ್ಗೆ ಬಂದ ಮೇಲೆ ನಾವು ಈಗಾಗಲೇ ಸ್ವರ್ಗದಲ್ಲಿ ಅದೀವಿ ಅನ್ನೋ ಮಾತು ಅವ್ರು ಮರ್ತಿದ್ದಾರೆ. ಅದು ಬೇಕಾಗಿಲ್ಲ, ಅವ್ರು ಮತ್ತೆ ನಮ್ಮನ್ನೆಲ್ಲ ನರಕಕ್ಕೆ ತರ್ಬೇಕಂತಾರ. ಅದಕ್ಕೆ ಅವರ ನಿಲುವು ನಮಗೆ.
ಭಾರತ ದೇಶ ಒಂದು ಸಮೃದ್ಧಿಯ ನಾಡು. ಎಲ್ಲ ಧರ್ಮಗಳ, ಎಲ್ಲ ಜಾತಿಗಳ, ಎಲ್ಲ ವರ್ಗಗಳ ಒಂದು ಸಮೃದ್ಧಿಯಾದಂಥ ನಾಡು. ಇಂಥ ನಾಡಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸೌಹಾರ್ದತೆ ಇರ್ತಕ್ಕಂಥ ಸಂವಿಧಾನವನ್ನು ಬರೆದುಕೊಟ್ಟಿದ್ದಾರೆ. ಆ ಸಂವಿಧಾನವನ್ನು ಒಪ್ಪದೇ ಇರ್ತಕ್ಕಂಥವ್ರು, ಅಂಬೇಡ್ಕರ್ ಅವರನ್ನು ಒಪ್ಪದೇ ಇರ್ತಕ್ಕಂಥವ್ರು ಆಗಾಗ್ಗೆ ತಮ್ಮ ತುಚ್ಚ ಮಾತುಗಳನ್ನು ಅಂಬೇಡ್ಕರ್ ಅವ್ರ ಕುರಿತಾಗಿ ಹೇಳ್ಕೊಳ್ತಾ ಇದ್ದಾರೆ. ಮೊನ್ನೆ ನಡೆದಿರ್ತಕ್ಕಂಥ ಸಂಸತ್ನಲ್ಲಿ ಕೇಂದ್ರದ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಅತ್ಯಂತ ತುಚ್ಛವಾಗಿ ಮಾತಾಡಿದ್ದಾರೆ. ಇದು ಇಡೀ ದೇಶದ ದಲಿತರ ಭಾವನೆಗೆ, ಅಲ್ಪಸಂಖ್ಯಾತರ ಭಾವನೆಗೆ, ಹಿಂದುಳಿದ ವರ್ಗದ ಎಲ್ಲರ ಭಾವನೆಗೆ ಧಕ್ಕೆ ಆಗಿದೆ. ಆ ಕುರಿತು ಇಡೀ ದೇಶಾದ್ಯಂತ ಅವರು ರಾಜೀನಾಮೆಗೆ ಆಗ್ರಹಿಸಿ, ಅವರು ಗಡಿಪಾರಿಗೆ ಆಗ್ರಹಿಸಿ, ಅವ್ರನ್ನ ಕೂಡಲೇ ಬಂಧಿಸಬೇಕು ಅಂತೇಳಿ ಒತ್ತಾಯ ಮಾಡಿ ಇಡೀ ದೇಶದಲ್ಲಿ ಪ್ರತಿಭಟನೆ ನಡೀತಿದೆ. ಆ ಹಿನ್ನೆಲೆ ಒಳಗಡೆ ನಾವು ಸಹಿತ ಎಲ್ಲ ಪ್ರಗತಿಪರ ಸಂಘಟನೆಗಳು, ಜಿಲ್ಲೆಯ ಎಲ್ಲ ಮುಖಂಡರು ಸೇರಿ ಗದಗ್ ಬಂದ್ ಕರೆಯನ್ನು ಇವತ್ತು ಕೊಟ್ಟಿದ್ದೇವೆ. ಎಲ್ಲ ವ್ಯಾಪಾರಸ್ಥರು, ಕಿರಾಣಿ ವ್ಯಾಪಾರಸ್ಥರು, ಬೀದಿ ಬದಿ ವ್ಯಾಪಾರಸ್ಥರು, ಕೂಲಿ ಕಾರ್ಮಿಕರು, ಕಾರ್ಪೆಂಟರ್ಸು, ಎಲ್ಲ ಹಮಾಲಿ ಕಾರ್ಮಿಕರು ಎಲ್ಲರೂ ಸೇರಿ, ಕನ್ನಡ ಪರ ಸಂಘಟನೆಗಳು ಮತ್ತು ಎಲ್ಲ ಸೇರಿ ಇವತ್ತು ಬಂದ್ಗೆ ಯಶಸ್ಸು ಕೊಟ್ಟಿದ್ದಾರೆ. ಸ್ವಯಂ ಪ್ರೇರಿತವಾಗಿ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿಕೊಂಡಿದ್ದಾರೆ ಎಲ್ಲ. ಮತ್ತು KSRTC ಬಸ್ಗಳು ಕೂಡ ಸ್ವಯಂ ಪ್ರೇರಿತ ಬಂದ್ ಮಾಡಿದ್ದಾರೆ. ನಮ್ಮ ಹೋರಾಟದ ಫಲವಾಗಿ ಜನಸಂಖ್ಯೆಗೆ ಸೇರಿದ ಕಾರಣಕ್ಕೆ ಜಿಲ್ಲಾಧಿಕಾರಿಗಳು ಕೂಡ ಶಾಲಾ ಕಾಲೇಜುಗಳನ್ನು ರಜೆ ಘೋಷಣೆ ಮಾಡಿದ್ದಾರೆ. ಇದು ಯಾಕಂತ ಹೇಳಿದ್ರೆ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಈ ಹೋರಾಟದಲ್ಲಿ ಪಾಲ್ಗೊಂಡು ಏನು ಅಂಬೇಡ್ಕರ್ ಅವ್ರ ಬಗ್ಗೆ ಅವಹೇಳನ ಮಾತಾಡಿರ್ತಕ್ಕಂಥ ಅಮಿತ್ ಶಾ ಅವರನ್ನ ಕೇಂದ್ರದಿಂದ ವಜಾ ಮಾಡಬೇಕು, ಅಷ್ಟೇ ಅಲ್ಲದೆ ಅವ್ರು ಗಡಿಪಾರು ಮಾಡಬೇಕು, ಅವ್ರಿಗೆ ಶಿಕ್ಷೆ ಆಗಬೇಕು ಅನ್ನೋ ಒಂದೇ ಉತ್ತರ ನಮ್ಮದು. ಜೊತೆಗೆ ಅಷ್ಟೇ ಮಾಡಿದ್ರೆ ಸಾಲದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಮುಂದೆ ಮಂಡಿ ಊರಿ ಇಡೀ ದೇಶದ ಕ್ಷಮೆಯಾಚನೆಯನ್ನ ನಮ್ಮ ಗೃಹ ಸಚಿವರಾದಂಥ ಅಮಿತ್ ಶಾ ಅವರು ಮಾಡದೆ ಹೋದ್ರೆ
ಮುಖಾಂತರ ಇಳಿಸಿದಂತ ನಾವೆಲ್ಲ ಇಡೀ ದಲಿತ ಸಮುದಾಯ ಅನ್ಕೊಂತೀವಿ ಇವತ್ತು. ಯಾಕಂತಂದ್ರ ಅಂಬೇಡ್ಕರ್ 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 ಅಂತ ಒಂದು ಫ್ಯಾಷನ್ ಆಗ್ಬಿಟ್ಟೈತಿ. ನೀವು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಅನ್ನೋ ಬದಲು ಇವತ್ತು ದೇವರ ಸ್ಮರಣೆ ಮಾಡಿದ್ರ ನಿಮ್ಗ ಏಳು ಜನ್ಮ ಪ್ರಾಪ್ತಿ ಆಗ್ತಾ ಇತ್ತು ಅಂತನ್ನೋ ಏನ ಈ ಹೇಳಿಕೆನ ಕಣ್ಸಿ ಏನ್ ಅಂದಿದಾರಲ್ಲ, ಇವತ್ತು ಅವ್ರು ಆ ಮಾತನ್ನ ವಾಪಸ್ ತಕೋಬೇಕು. ಅದೇ ಇವತ್ತು ಸಂಸತ್ನಲ್ಲಿ ಏನು ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಳಿ ಏನಿದೆಲ್ಲ, ಅಲ್ಲಿ ಅವರು ಮಂಡಿ ಊರಿಗೆ ಕ್ಷಮೆ ಕೇಳಬೇಕು. ಯಾಕಂತಂದ್ರ ಇವತ್ತು ಅವರು ಅಂದಿರೋ ಮಾತು ಇಡೀ ದಲಿತ ಸಮುದಾಯಕ್ಕೆ ಮಾತ್ರ ಅಲ್ಲ, ಇಡೀ ಭಾರತ ದೇಶಕ್ಕೆ ಅವರು ಅವಮಾನ ಮಾಡಿರೋಂತ ನಾವು ಈ ಸಂದರ್ಭದಲ್ಲಿ ಹೇಳಿಕೆ ಕೊಡ್ತಾ ಇದ್ದೇವೆ. ಯಾಕಂತಂದ್ರ ಗದಗ ಜಿಲ್ಲೆ ಇವತ್ತು ಏನು ಬಂದ್ ಕರೆ ಕೊಟ್ಟಿದ್ವಿ, ಬೆಳಗ್ಗೆ 6 ಗಂಟೆಯಿಂದ ಗದಗ ತಾಲೂಕು ವಿವಿಧ ಭಾಗಗಳಿಂದ ಗ್ರಾಮಸ್ಥರು, ಅನಂತರ ಅಂಗಡಿ ವ್ಯಾಪಾರಸ್ಥರು, ಮೊಬೈಲ್ ಶಾಪ್ ಅಂಗಡಿಯವರು ಮತ್ತು ಬಟ್ಟೆ ಅಂಗಡಿಯವರು ಸಂಪೂರ್ಣ ಇವತ್ತ ಬೆಂಬಲವನ್ನು ವ್ಯಕ್ತಪಡಿಸಿ ಈ ಬಂದ್ ಯಶಸ್ವಿ ಆಗ್ಲಿಕ್ಕೆ ಸಂಪೂರ್ಣವಾಗಿ ಅವರು ಬೆಂಬಲ ಸೂಚಿಸಿದ್ದಾರೆ. ಆದ ಕಾರಣ ಇವತ್ತು ಗದಗ ಜಿಲ್ಲೆಯ ಜನತೆಗೆ ನಾವು ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ಅವ್ರಿಗೆ ನಾವು ಕೈ ಮುಗಿದು ಅಭಿನಂದನೆ ಸಲ್ಲಿಸ್ತೀವಿ. ಯಾಕಂತಂದ್ರ ಈ ಗದಗ ಜಿಲ್ಲೆ ಬಂದ ಈ ಯಶಸ್ವಿ ಆಗ್ಲಿಕ್ಕೆ ಕಾರಣ ಅಂತಂದ್ರ ಇಡೀ ಸಮಸ್ತ ಗದಗ ಜನತೆ ಅಂತ ಅನ್ನೋದಕ್ಕೆ ನಾವು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀವಿ. ಯಾಕಪ್ಪ ಅಂತಂದ್ರ ನಿನ್ನೆ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದ್ವಿ, ಶಾಲಾ ಕಾಲೇಜುಗಳಿಗೆ ನೀವು ರಜೆ ಘೋಷಣೆ ಮಾಡ್ಬೇಕಂತಂದು ಹೇಳಿದ್ವಿ. ಆದ್ರೂ ಸಹಿತ ಜಿಲ್ಲಾಧಿಕಾರಿಗಳು ಎಲ್ಲೋ ಒಂದ್ ಕಡೆಗೆ ನಮ್ಮ ಹೋರಾಟ ಹತ್ತಿಕ್ಲಿಕ್ಕೆ ಅವರು ಇಲ್ಲ ರಜೆ ಕೊಡಂಗಿಲ್ಲ ಅಂತ ಅನ್ನೋ ಒಂದು ಸಂದೇಶ ಕೊಟ್ಟಿದ್ರು. ಆದ್ರೆ ಇವತ್ತು ಬೆಳಗ್ಗೆ ಮುಳುಗುನ್ನಾಕದಲ್ಲಿ ಒಂದು ವಾಹನ, ವಿದ್ಯಾರ್ಥಿಗಳ ವಾಹನ ಆಕ್ಸಿಡೆಂಟ್ ಆಗುವ ಮುಖಾಂತರ ಇವತ್ತು ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಾ ಇತ್ತು. ನಾವು ಇಮಿಡಿಯೇಟ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕ್ತೇವೆ ಅಂತಂದ ಸಂದರ್ಭದೊಳಗ ಅವಾಗ ಜಿಲ್ಲಾಧಿಕಾರಿಗಳು ಆದೇಶ ಹೊರಡಿಸ್ತಾರೆ. ಇಡೀ ಗದಗ ಜಿಲ್ಲೆಯ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ ಮಾಡಿದ್ದೇವೆ. ಅನಂತರ ಮತ್ತು DDP ಅವರು, ಶಿಕ್ಷಣ ಇಲಾಖೆ DDP ಅವರು ಮತ್ತು ಅವರು ನಮಗೆ ಕರೆ ಮಾಡಿ ಲೈವ್ ಆಗಿ ಇವತ್ತು ಗದಗ ಜಿಲ್ಲೆಯ ಶಾಲಾ ಕಾಲೇಜಿನ ರಜೆ ಘೋಷಣೆ ಮಾಡಿದೇವೆ ಅಂತಂದು ಸಂಪೂರ್ಣವಾಗಿ ನಮಗೆ ಬೆಂಬಲ ಕೊಟ್ಟಿದ್ದಾರೆ. ಆದ ಕಾರಣ ಸರ್ಕಾರಿ ಇಲಾಖೆಗೆ ಮತ್ತು ಇಡೀ ಗದಗ ಜಿಲ್ಲಾ ಜನತೆಗೆ ಮತ್ತು ಈ ದಲಿತ ಮತ್ತು ಪ್ರಗತಿಪರ ಒಕ್ಕೂಟದ ಏನು ಸಂಘಟನೆ ಅದಲ್ಲ, ಈ ಎಲ್ಲಾ ಸಂಘಟನೆಗಳಿಗೆ ಮತ್ತು ಗದಗ ಜಿಲ್ಲೆಯ ಸಮಸ್ತ ಜನರಿಗೆ ನಾವು ಧನ್ಯವಾದಗಳನ್ನು ತಿಳಿಸ್ತೀವಿ. ಈ ಹೋರಾಟಕ್ಕೆ ಯಶಸ್ವಿಗೆ ಬೆನ್ನೆಲುಬಾಗಿ ನಿಂತ ಎಲ್ಲರಿಗೆ ನಾವು ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್.
ಇದು ಸಮಾಜ ಹೆಂಗ್ ಕೂಡಿದೆ, ಇನ್ನೂ ಹೆಚ್ಚು ಕೂಡಬೇಕು, ಇನ್ನೂ ಹೋರಾಟ ದೊಡ್ಡದಾಗಬೇಕು. ಇದನ್ನ ಕಂಪಲ್ಸರಿ ಯಾರು ತಪ್ಪದೆ ಎಲ್ಲ ಬಂದ್ರೆ ಅವನು ನಮ್ಮ ಕೂಗು ಅವನಿಗೆ ತಟ್ಟೆ ತಟ್ಟತ್ತೆ, ಅವನ ಅಧಿಕಾರದಿಂದ ಕೆಳಗೆಳೆಯಕ್ಕೆ ದಾರಿನೂ ಆಗತ್ತೆ. ಅವನು ನಮ್ಗೆ ಎಲ್ಲದಕ್ಕೂ ನಮ್ಮ ಅಂಬೇಡ್ಕರ್ ಅವರಿಗೆ ಏನು ಅವ್ನು ಮಾತಾಡಿದ್ದಾನೆ ಆ ಮಾತು ಇವತ್ತು ಕ್ಷಮಾಪಣೆ ಕೇಳಿ ಅವನು ಕೆಳಗೆಳಿಬೇಕು. ಜೈ ಭೀಮ್.
ನಮ್ಮ ಹೆಸರು?
ರಾಮು ಬಾಗಲಕೋಟೆ.
ಅವ್ರಿಗೆ ಬಲ್ಲ, ಅವ್ರಿಗೆ ಗೊತ್ತು. ಏನಕ್ಕೆ ಅಂದ್ರೆ ಇವರು ಏನು ಸಂಸತ್ತಲ್ಲಿ ಕೂತು ಒಬ್ಬ ಶ್ರೇಷ್ಠ ಜ್ಞಾನಿ ಮತ್ತು ಸಂವಿಧಾನ ಈ ದೇಶಕ್ಕೆ ಕೊಟ್ಟಂತ ವ್ಯಕ್ತಿಗೆ ಇವರು ಅವಹೇಳನಕಾರಿ ಮಾತಾಡ್ತಾರೆ ಅಂದ್ರೆ ಇವನು ತುಂಬಾ ಇವನು ಅಭಿಜ್ಞಾನಿ. ಇವನು ಈ ಸ್ಥಾನದಲ್ಲಿ ಇರಾಕ್ ಅವನು ನಾಲಾಯಕ ಆಗಿದ್ದಾನೆ. ಅವನು ತಕ್ಷಣವಾಗಿ ಈ ಪ್ರಧಾನಮಂತ್ರಿಗಳು ಏನಿದಾರೆ, ಅವನ್ನ ರಾಜೀನಾಮೆ ತಗೊಳ್ಳೇಬೇಕು. ತಗೊಳ್ಳದೇ ಇದ್ರೆ ಇನ್ನೂ ಇದಕ್ಕಿಂತ ಹೆಚ್ಚಾಗಿ ಉಗ್ರದ ಹೋರಾಟಗಳು ಆಗ್ಬೇಕಾಗತ್ತೆ ಅಂತ ಹೇಳ್ಕೊಂಡು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಕನ್ನಡ. ದಾದಾಪೀರ್ ಕಲ್ಲೇಗಾರ್, ಕರ್ನಾಟಕ ಪ್ರಜಾಶಕ್ತಿ ಸಮಿತಿ ಗದಗ ಜಿಲ್ಲಾಧ್ಯಕ್ಷ, ಗದಗ.
ಸಂಘಟನೆ ಕೂಡ ನಾವು ಕೈ ಜೋಡಿಸಿ ಗದಗ ಬಂದ್ ಕರೆಗೆ ನಾವು ಕೈ ಜೋಡಿಸಿದ್ದೀವಿ. ಆದಷ್ಟು ಬೇಗ ರಾಷ್ಟ್ರಪತಿಗಳು ಅಮಿತ್ ಶಾ ಅವರನ್ನು ಸದಸ್ಯತ್ವ ಸ್ಥಾನದಿಂದ ಕೆಳಗಿಳಿಸಬೇಕು, ಅವರನ್ನು ಗಡೀಪಾರು ಮಾಡಬೇಕೆಂದು ನಾವು ಇದ್ರ ಮೂಲಕ ಖಂಡಿಸ್ತೀವಿ. ಮುಂದಿನ ದಿನ ಮಾಡುವ ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ಈ ಮೂಲಕ ನಾನು ಎರಡು ಮಾತೇಳಿ ಮುಗಿಸ್ತೀನಿ. ಜೈ ಭೀಮ್. ನನ್ನ ಹೆಸರು ಶಬ್ಬೀರ್ ತಹಶೀಲ್ದಾರ್, ಯುವ ಕರ್ನಾಟಕ ಭೀಮ್ ಸೇನೆ.